ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿ ಗಣಿತ ಭಾಗ ಒಂದು ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ ಏಳು ಪಾಯಿಂಟ್ ಎರಡರಲ್ಲಿ ಈಗ ಆರನೇ ಲೆಕ್ಕ ನೋಡೋಣ. ಕ್ಲಾಸ್ ಟೆಂತ್ ಅಧ್ಯಾಯ ಏಳು ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ ಏಳು ಪಾಯಿಂಟ್ ಎರಡು ಆರನೇ ಪ್ರಶ್ನೆ, question number six. One two four y x six three five ಬಿಂದುಗಳನ್ನು ಒಂದು ಸಮಾಂತರ ಚತುರ್ಭುಜದ ಅನುಕ್ರಮವಾಗಿ ಶೃಂಗಾರಗಳಾದರೆ ಎಕ್ಸ್ ವೈಗಳನ್ನು ಕಂಡುಹಿಡಿಯಿರಿ. ಮೊದಲಿಗೆ ಒಂದು ರಫ್ ಡಯಾಗ್ರಾಮ್ ನೋಡ್ರಿ. ಇದು A B C D. A ಬಿಂದುಗಳು ಒಂದು ಎರಡು, ಬಿ ಬಿಂದುಗಳು ಫೋರ್ ವೈ, ಸಿ ಬಿಂದುಗಳು ಎಕ್ಸ್ ಸಿಕ್ಸ್, ಡಿ ಬಿಂದುಗಳು ತ್ರೀ ಫೈವ್. ಸೊ ಇಲ್ಲಿ ಮಧ್ಯದಲ್ಲಿ P equal to X Y ತಿಳ್ಕೊರಿ. ಅಂದರೆ ಇಲ್ಲಿ A equal to one two, B four Y, C X six, D three five. ಹಾಂ, ಮಧ್ಯಬಿಂದು ನಿರ್ದೇಶಾಂಕಗಳು ಎ ಸಿ ಮತ್ತು ಬಿ ಡಿ ಕಂಡುಹಿಡಿಯೋಣ. A C one two, C X six ಆಯಿತು, equal to B D four Y, D three five. ಇಲ್ಲಿ ಮಧ್ಯಬಿಂದು ಸೂತ್ರವನ್ನು ಬಳಸಿ ಈ ಲೆಕ್ಕವನ್ನು ಮಾಡೋಣ. X one Y one, X two Y two, X one Y one, X two Y two. ಮಧ್ಯಬಿಂದು ಸೂತ್ರ X one plus X two divide by two, Y one plus Y two divide by two equal to ಈ ಸೈಡ್ದು X one plus X two divide by two, Y one plus Y two divide by two. ಈಗ ಬೆಲೆ ತುಂಬೋಣ. X one plus X two ಅಂದರೆ X one plus X two plus X one, X one ನೋಡ್ರಿ, one plus x divide by two, y one plus y two, y one plus one two plus six, two plus six divide by two. ಅದೇ ಥರ x one plus x two four plus three, four plus three divide by two, y one plus y two y plus five, y plus five divide by two. One plus x divide by two, two plus six, eight by two, seven by two, y plus five divide by two, one plus x divide by two, eight by two cancellation ಮಾಡ್ಬೋದು ನೋಡ್ರಿ, ಬೇಕಾದ್ರೆ ಇಷ್ಟೇ ಏಟ್ ನಡೀತದೆ. Eight by two same ಇಟ್ಬಿಡಿ, seven by two y plus five by two. ಈಗ ಈ ಸಂಖ್ಯೆಯನ್ನು ಈ ಸಂಖ್ಯೆಗೆ ಓ ಗುಣಾಕಾರ ಮಾಡೋಣ, ಭಾಗಾಕಾರ ಈ ಸಂಖ್ಯೆಯಿಂದ ಈ ಸಂಖ್ಯೆಗೆ ಗುಣಾಕಾರ ಮಾಡೋಣ. One plus x divide by two, eight by two, ಇದು seven by two, x plus five divide two. ಈ ಮೊದಲನೇ ಸಂಖ್ಯೆ ಕೊನೆ ಸಂಖ್ಯೆಯನ್ನು ತಗೊಳ್ಳೋಣ. One plus x divide by two equal to seven by two. ಇನ್ನೊಂದು y plus five divide by two equal to eight by two. One plus x seven by two, ಈ ಡಿವೈಡ್ ಬೈ ಟೂ ನೋಡ್ರಿ ಈ ಕಡೆ ಹೋಯ್ತು, ಮೇಲೆ ಈಕ್ವಲ್ ಟು ಟೂ ಆಯಿತು, ಅಂದರೆ ಈ ಟು ಈ ಟು ಹೋಯಿತು. One plus x equal to seven ಉಳೀತು. X equal to seven minus one ಈ ಕಡೆ ಹೋದರೆ ಪ್ಲಸ್ ಒನ್ ಈ ಕಡೆ ಹೋದರೆ minus one, so x equal to six ಆಯಿತು. ಅದೇ ಥರ ವೈ ಪ್ಲಸ್ ಫೈವ್ ಈ ಟು ಮೇಲ್ಗಡೆ ಹೋಗ್ಬಿಡ್ತದೆ, eight into two divide by two, ಈ ಟು ಈ ಟು ಕ್ಯಾನ್ಸಲ್ ಆಯಿತು. Y plus five equal to eight ಆಯಿತು. Y equal to eight plus five ಈ ಕಡೆ ಹೋದರೆ ಮೈನಸ್ ಆಯಿತು. Y equal to eight minus five ಅಂದರೆ ನೋಡಿರಿ ತ್ರೀ ಉಳಿತಿತ್ತು. So therefore x equal to six and y equal to three answer ಬರುತ್ತದೆ.
Class ten ಗಣಿತ ಅಧ್ಯಾಯ ಏಳು ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ ಏಳು ಪಾಯಿಂಟ್ ಎರಡು ಪ್ರಶ್ನೆ ಏಳನೇದ್ದು. ಎ ಬಿ ವ್ಯಾಸವಾಗಿರುವ ವೃತ್ತ ಕೇಂದ್ರ ಟೂ ಮೈನಸ್ ತ್ರೀ ಮತ್ತು ಬಿ you one four ಆದರೆ ಎ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಬಿ ವ್ಯಾಸವಾಗಿರುವ ವೃತ್ತ ಕೇಂದ್ರ ಅಂದರೆ ನೋಡ್ರಿ ರಫ್ ಚಿತ್ರ, ಎ ಬಿ ವ್ಯಾಸವಾಗಿರುವ ಒಂದು ರಫ್ ಚಿತ್ರ, ಎ ಬಿ ಎ ಮತ್ತು ಬಿ ವ್ಯಾಸವಾಗಿರುವ A X Y B one four. So ಇಲ್ಲಿ ಸಿ ಪಾಯಿಂಟ್ ಕೊಡ್ರಿ, ಕೇಂದ್ರ ಬಿಂದು ಅಂದರೆ two minus three, A B ಒಂದು ವ್ಯಾಸ. ಸೊ ಮಧ್ಯಬಿಂದು ಸೂತ್ರವನ್ನು ಉಪಯೋಗಿಸಿ, ಮಧ್ಯಬಿಂದು ಸೂತ್ರ ಸಹಾಯದಿಂದ A B equal to X Y one four, X Y one four, X one Y one, X two Y two. A B equal to X one plus X two divide by two, Y one plus Y two divide by two. A B ನೋಡ್ರಿ ಇಲ್ಲಿ ಮಧ್ಯದಲ್ಲಿ ಇದು ಟೂ ಮೈನಸ್ ತ್ರೀ ಐತಿ. So X one plus X two ಬೆಲೆ ತುಂಬನ, X one plus X two ಅಂದರೆ Y X plus one, X plus one divide by two, Y one plus Y two ನೋಡ್ರಿ, Y one plus Y two, Y plus four, ಇದು Y plus four divide by two ಆಯಿತು. ಈಗ ನೋಡ್ರಿ ಈ ಮೊದಲನೇ ಪದ ಇದರದ್ದು ಮೊದಲನೇ ಪದ ಕೊನೆಯನ್ನು ಜೋಡಿಸೋಣ. ಈಗ ನೋಡ್ರಿ X plus one divide two equal to two, X plus one two two ಝ two into two, two into two, so ಇದು ಫೋರ್ ಆಯಿತು. ಇದು ಕಡೆ ಬಂದರೆ ಮೈನಸ್ ಆಗುತ್ತೆ. So X equal to three ಆಯಿತು. ಸೊ ಅದೇ ಥರ ನೋಡಿರಿ, Y plus four divide by two equal to minus three equal to ಇದು ನೋಡಿರಿ minus three, Y plus four minus three ಈ ಟು ಈ ಕಡೆ ಹೋದರೆ into two, Y plus four equal to minus six ಆಯಿತು. So Y equal to minus six, ಇದು ಕಡೆ ಫೋರ್ ಈ ಕಡೆ ಹೋದರೆ ಮೈನಸ್ ಫೋರ್ ಆಯಿತು. So Y equal to minus ten ಆಯಿತು. ಸೊ there for ಇಲ್ಲಿ ಪಾಯಿಂಟ್ ನೋಡಿರಿ, ಪಾಯಿಂಟ್ ಎ Point A is three and ten ಬರಿಬೋದು. ಬಿಂದುಗಳು three minus ten. So point A, A x equal to three, y equal to minus ten. ಅಂದರೆ ಪಾಯಿಂಟ್ ಬಿಂದು ಬಿಂದು A three minus ten, three minus ten ಬರೀರಿ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ, ನಿಮ್ಮ ಮಿತ್ರರಿಗೆ ಸೆಂಡ್ ಮಾಡಿ. ಧನ್ಯವಾದಗಳು.